ನಮ್ಮ ಗ್ರಾಮಸ್ಥರೆಲ್ಲರೂ ಮತ್ತು ಸುತ್ತಮುತ್ತಲಿನ ಹಳ್ಳಿಗಳ ಎಲ್ಲ ವಿದ್ಯಾರ್ಥಿಗಳ ಪೋಷಕರು ಇಲ್ಲಿ ಭಾಗವಹಿಸಿದ್ದೀವಿ. ವಿಷಯವೇನೆಂದರೆ, ಸುಮಾರು 10-20 ಜನ ವಿದ್ಯಾರ್ಥಿಗಳ ಇರುವ ಕಾಲದಿಂದ ಈಗ 110 ಜನ ವಿದ್ಯಾರ್ಥಿಗಳು ಆಗಿದ್ದಾರೆ ನಮ್ಮ ಶಾಲೆಯಲ್ಲಿ. ಇಷ್ಟು ವಿದ್ಯಾರ್ಥಿಗಳು ಶಾಲೆಗೆ ಸೇರಲಿಕ್ಕೆ ಕಾರಣ ಈಗಿರ್ತಕ್ಕಂಥ ಟೀಚರ್ಸು ಅಷ್ಟು ಶ್ರಮ ವಹಿಸಿ ಇಲ್ಲಿ ಒಳ್ಳೆ ಪಾಠ ಪ್ರವಚನಗಳು ಮಾಡಿ ಒಳ್ಳೆ ಅಭಿವೃದ್ಧಿ ಪಥದಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ನಡ್ಸ್ಕೊಂಡು ಹೋಗ್ತಾ ಇರುವಾಗ ಈ ನಮಗೆಲ್ಲ ಒಂದು ಸಮಾಧಾನ ಆಗಿ ಎಲ್ಲ ವಿದ್ಯಾರ್ಥಿಗಳು ಪ್ರೈವೇಟ್ ಸ್ಕೂಲ್ಗೆ ಹೋಗ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ಇಲ್ಲಿ ಸೇರಿಸಿದ್ದೀವಿ. ಈಗಿರುವಾಗ 100 ಜನ ಸ್ಟೂಡೆಂಟ್ಸ್ ಇದ್ದಾಗ ಬರೀ ನಾಲ್ಕು ಟೀಚರ್ಸ್ ಅಂತ ಹೆಚ್ಚುವರಿ ತೋರಿಸ್ಬಿಟ್ಟು ವರ್ಗಾವಣೆ ಮಾಡಿರೋದು ಇದು ತುಂಬ ನಷ್ಟ ನಮಗೆ. ನಮ್ಮ ಗ್ರಾಮಸ್ಥರು, ಸುತ್ತಮುತ್ತಲ ಗ್ರಾಮಸ್ಥರು, ಎಲ್ಲ ಪೋಷಕರಿಗೂ ಮತ್ತು ವಿದ್ಯಾರ್ಥಿಗಳಿಗೂ ತುಂಬ ನಷ್ಟ ಇದು. ಅದೇ ನಮ್ಮ ರಾಜ್ಯದ ಸಮೀಕ್ಷೆ ತಗೊಂಡ್ರೆ 10,000 ಟೀಚರ್ಸು, ಸ್ಟೂಡೆಂಟ್ಸು ಸ್ಕೂಲುಗಳಿಲ್ದಿರ ಬೀದಿಗೆ ಬಂದಿದ್ದಾರೆ. ಈಗಿರುವಾಗ ಅಷ್ಟು ಜನ ಟೀಚರ್ಸ್ ಉದ್ಯೋಗ ಇಲ್ಲ ಅವರಿಗೆ, ಪ್ಲಸ್ ಸ್ಟೂಡೆಂಟ್ಸೇ ಇಲ್ಲ ಸ್ಕೂಲ್ಗಳಲ್ಲಿ. ನಮ್ಮ ಕಶೆಟ್ಟಿಪಲ್ಲಿ ಶಾಲೆಯಲ್ಲಿ 100 ಜನ ಸ್ಟೂಡೆಂಟ್ಸ್ ಇದ್ದಾರೆ ಅಂದ್ರೆ ಸರ್ಕಾರ ಇದ್ರ ಬಗ್ಗೆ ಎಷ್ಟು ಆಳವಾಗಿ ಪರಿಶೀಲನೆ ಮಾಡಬೇಕಾಗಿತ್ತು, ನೀವೇ ಯೋಚನೆ ಮಾಡಿ ಸ್ವಲ್ಪ. ಈಗಿರುವಾಗ ಈ ಟೀಚರ್ಸ್ನು ಹೆಚ್ಚುವರಿ ಅಂತ ತೋರಿಸಿ ವರ್ಗಾವಣೆ ಮಾಡಿರೋದು ನಮ್ಮ ಸ್ಟೂಡೆಂಟ್ಸ್ಗೆ ತುಂಬ ತಡೆಯಲಾರ್ದಂಥ ನಷ್ಟ. ಈಗಿರುವಾಗ ವರಲಕ್ಷ್ಮಿ ಮೇಡಮ್ ಅವ್ರನ್ನು ನಮ್ಮ ಶಾಲೆಯಿಂದ ಯಾವುದೇ ಕಾರಣಕ್ಕೂ ವರ್ಗಾವಣೆ ಮಾಡಬಾರ್ದು. ಯಾಕಂದರೆ ಅವರು ಮಲ್ಟಿಪಲ್ ಜಾಬ್ಸ್ ಮಾಡ್ತಾ ಇದ್ರು. ನಮ್ಮ ಸ್ಟೂಡೆಂಟ್ಸ್ಗೆ ವಿಭಿನ್ನವಾದ ರೀತಿಯಲ್ಲಿ ಅವ್ರಿಗೆ ಜ್ಞಾನೋದಯ ಆಗುವಂಗೆ ತುಂಬ ಅಚ್ಚುಕಟ್ಟಾಗಿ ಪಾಠ ಪ್ರವಚನಗಳು ಮಾಡ್ತಾ ಇದ್ರು. ಹಂಗಾಗಿ ನಮಗೆ ವರಲಕ್ಷ್ಮಿ ಮೇಡಮ್ ಅವ್ರನ್ನು ಯಾವುದೇ ಕಾರಣಕ್ಕೂ ವರ್ಗಾವಣೆ ಮಾಡಬಾರ್ದು, ನಮ್ಮ ಶಾಲೆಗೆ ಹಿಂತಿರುಗಿಸ್ಬೇಕು. ಆಗಿರೋ ವರ್ಗಾವಣೆಯನ್ನು ವಜಾಗೊಳಿಸಿ ನಮ್ಮ ಶಾಲೆಗೆ ಹಿಂತಿರುಗಿಸ್ಕೊಡ್ಬೇಕೆಂದು. ಮತ್ತು ಇಲಾಖೆ ಕೆಲವು ಅಧಿಕಾರಿಗಳು ಹೇಳ್ತಿದ್ದಾರೆ ನಿಮ್ಗೆ ಡೆಪ್ಟೇಷನ್ ಕೊಡ್ತೀವಿ ಅಂತ. ಯಾವುದೇ ಕಾರಣಕ್ಕೂ ನಮ್ಗೆ ಡೆಪ್ಟೇಷನ್ ಅವಶ್ಯಕತೆ ಇಲ್ಲ. ಕಾರಣ, ನಾವು ಬೇರೆಯವ್ರ ಮನೆಯಲ್ಲಿ ಹೋಗಿ ಊಟ ಮಾಡ್ದಂಗೆ ಆಗುತ್ತೆ. ಎಷ್ಟು ದಿನ ಅಂತ ಬೇರೆಯವ್ರ ಮನೆಯಲ್ಲಿ ಊಟ ಮಾಡೋಕ್ಕಾಗುತ್ತೆ? ಹಾಗಾಗಿ ಅವ್ರಿಗೆ ಟೀಚರು ಈಗ ಬೇರೆ ಸ್ಕೂಲ್ಗೆ ವರ್ಗಾವಣೆ ಮಾಡಿ ಮತ್ತೆ ಡೆಪ್ಟೇಷನ್ ಇಲ್ಲಿ ಬಂದರೆ ಅಲ್ಲಿ ಅವ್ರಿಗೆ ಮನಸ್ಸೆಲ್ಲ ಅಲ್ಲಿರುತ್ತೆ. ಹಂಗಾಗಿ ಅವರಿಲ್ಲಿ ಪಾಠ ಪ್ರವಚನಗಳು ಮಾಡೋಕ್ಕೆ ಅವಕಾಶ ಇರೋದಿಲ್ಲ. ಅವ್ರ ಗಮನ ಎಲ್ಲ ಆ ಕಡೆನೇ ಇರುತ್ತೆ. ಎಂದಾದರೂ ನಾನು ಅಲ್ಲೇ ಹೋಗ್ಬೇಕಲ್ಲ, ನಾವು ಅವ್ರ ಗಮನ ಆ ಕಡೆ ಇರುತ್ತೆ. ಹಂಗಾಗಿ ನಮ್ಮ ವರಲಕ್ಷ್ಮಿ ಮೇಡಮ್ ಅವ್ರನ್ನ ಇಲ್ಲೇ ನಮ್ಮ ಕಶೆಟ್ಟಿಪಲ್ಲಿ ಶಾಲೆಗೆ ವರ್ಗಾವಣೆ ಮಾಡೋದು ತುಂಬ ಉತ್ತಮ. ಹಂಗಾಗಿ ನಾವು ಈ ವರ್ಗಾವಣೆಯನ್ನು ಹಿಂಪಡೆದು ನಮ್ಮ ಶಾಲೆಗೆ ವರ್ಗಾವಣೆ ಮಾಡುವ ತನಕ ನಾವು ನಿರಂತರ ಹೋರಾಟ ಧರಣಿಯನ್ನು ಕೈ ಬಿಡುವುದಿಲ್ಲ. ಇದು ಕೈ ಚಳಕನೂ ಇದೆ. ಯಾಕೆಂದರೆ ಕೆಲವರು ಈ ಶಾಲೆಯ ಅಭಿವೃದ್ಧಿಯನ್ನು ಸಹಿಸಲಾರದೆ ಪದೇ ಪದೇ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ. ಹೋದ ವರ್ಷ ಒಬ್ಬ ಟೀಚರ್ನು ಅವರು ತುಂಬ ಅಚ್ಚುಕಟ್ಟಾಗಿ ಪಾಠ ಪ್ರವಚನಗಳು ಮಾಡ್ತಾ ಇದ್ರು. ನಮ್ಮದು 60 ಸ್ಟ್ರೆಂತ್ ಇದ್ದಾಗ ಇಲ್ಲಿ ಹೆಚ್ಚುವರಿ ಅಂತ ತೋರಿಸ್ಬಿಟ್ಟು ಬರೀ 26 ಇರೋ ಸ್ಕೂಲ್ಗೆ ಹಾಕಿದ್ದಾರೆ. ಅದು ಯಾವ ನ್ಯಾಯ? ಇಂಥ ಅವಘಡಗಳು ತುಂಬ ನಡೀತಾ ಇದೆ ನಮಗೆ. ನಮ್ಮ ಶಾಲೆಯ ಅಭಿವೃದ್ಧಿ ಸಹಿಸಲಾರದೆ ಕೆಲವರು ನಿರಂತರ ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ. ಇದು ಒಳ್ಳೆಯದಲ್ಲ, ಇದು ಅಧಿಕಾರಿ ವರ್ಗಕ್ಕೆ ಒಳ್ಳೆಯದಲ್ಲ. ನಿಮ್ಮ ದಯ, ನಿಮ್ಮ ಕಷ್ಟ, ನಿಮ್ಮ ಸುಖ ಏನಿದೆ ನೀವು ಅನುಭವಿಸ್ಕೊಳ್ಳಿ. ನಮ್ಮ ಶಾಲೆಯ ಅಭಿವೃದ್ಧಿ ನಾವು ಮಾಡ್ಕೋತೀವಿ. ನಮ್ಮ ಶಾಲೆಯ ಅಭಿವೃದ್ಧಿ ಸಹಿಸಲಾರದೆ ನೀವ್ಯಾಕೆ ಇಷ್ಟೊಂದು ದುರ್ಬುದ್ಧಿ ತೋರಿಸ್ತೀರಂತ ನಾವು ಅವ್ರಿಗೆ ಒಂದು ಕಿವಿ ಮಾತು ಹೇಳ್ತಾ ನಮ್ಮ ವರಲಕ್ಷ್ಮಿಯನ್ನು ನಮಗೆ ಹಿಂತಿರುಗಿಸ್ ಕೊಡಬೇಕು ಅಂತೇಳಿ ನಮ್ಮ ಇಲಾಖೆಗೆ ನಮ್ಮ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲ ಗ್ರಾಮಸ್ಥರು ಎಲ್ಲರ ಪರವಾಗಿ ವಿನಂತಿ ಮಾಡ್ಕೊಳ್ತೀವಿ ನಾವು.